2008ರ ಒಲಿಂಪಿಕ್ಸ್ಗೆ ಚೀನಾದ Beijing ಆತಿಥ್ಯವನ್ನು ವಹಿಸಿತ್ತು. ಡ್ರಾಗನ್ ದೇಶ ಮೊದಲ ಬಾರಿ ಜಾಗತಿಕ ಕ್ರೀಡಾಕೂಟವನ್ನು ಆಯೋಜಿಸಿತ್ತು. ಇದು ಕ್ರೀಡೆ, ರಾಜತಾಂತ್ರಿಕತೆ ಮತ್ತು ಜಗತ್ತಿನ ಎಲ್ಲಾ ದೇಶಗಳ ಭಾಗವಹಿಸುವಂತಹ ಭವ್ಯ ಪ್ರದರ್ಶನವಾಗಿತ್ತು. ಆದರೆ ಇದೇ Beijing Olympics ವೇಳೆ ಕ್ರೀಡಾಂಗಣದ ಹೊರಗೆ, ಜನಮನದಿಂದ ದೂರದಲ್ಲಿ, ದಕ್ಷಿಣ ಏಷ್ಯಾದ ಎರಡು ಪ್ರಮುಖ ರಾಜಕೀಯ ಕುಟುಂಬಗಳ ನಡುವೆ ಮಹತ್ವದ ಸಭೆ ನಡೆದಿತ್ತು. ಒಲಿಂಪಿಕ್ಸ್ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಸಮಯದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷೆ Sonia Gandhi ಅವರೊಂದಿಗೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ವಾದ್ರಾ Beijing ನಲ್ಲಿ ಇದ್ದರು. ಅದೇ ಸಮಯದಲ್ಲಿ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ PPP ಅಧ್ಯಕ್ಷ Bilawal Bhutto Zardari ಅವರ ಸಹೋದರ ಸಹೋದರಿಯರಾದ ಬಕ್ತಾವರ್, ಆಸಿಫಾ, ಜಹಾಂಗೀರ್ ಬಾದರ್ ಮತ್ತು ರೆಹಮಾನ್ ಮಲಿಕ್ ಸೇರಿದಂತೆ ಹಿರಿಯ PPP ನಾಯಕರು ಕೂಡ Beijing ಗೆ ಆಗಮಿಸಿದ್ರು. 30 ನಿಮಿಷಗಳ ಕಾಲ ನಡೆದ ಸಭೆ. ವರದಿಗಳ ಪ್ರಕಾರ ಚೀನಿ ಕಮ್ಯುನಿಸ್ಟ್ ಪಕ್ಷದ CPC ಆಹ್ವಾನದ ಮೇರೆಗೆ ಎರಡೂ ನಿಯೋಗಗಳು ಒಲಿಂಪಿಕ್ಸ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ Beijing ಗೆ ಬಂದಿದ್ವು. ರಾಜಕೀಯವಾಗಿ ಪ್ರಭಾವ ಹೊಂದಿದ್ದಂತಹ ಈ ಎರಡೂ ಕುಟುಂಬಗಳು Beijing ನಲ್ಲಿ ಸುಮಾರು 30 ನಿಮಿಷಗಳ ಕಾಲ ಸಭೆಯನ್ನು ನಡೆಸಿದ್ವು. 2008ರ ಆರಂಭದಲ್ಲಿ ಉಗ್ರ ದಾಳಿಯಲ್ಲಿ ಹತ್ಯೆಯಾಗಿದ್ದ ಬೆಂಜೀರ್ ಭುಟ್ಟೋ ಅವರ ಸಹೋದರರಿಗೆ Sonia Gandhi ಅವರು ಸಂತಾಪವನ್ನು ಸೂಚಿಸಿದರು. ಸಭೆಯ ಬಳಿಕ ಸಾರ್ವಜನಿಕ ಹೇಳಿಕೆ ನೀಡಿದಂತಹ ರೆಹಮಾನ್ ಮಲಿಕ್ ಈ ಭೇಟಿಯನ್ನ ಆತ್ಮೀಯ ಮತ್ತು ವೈಯಕ್ತಿಕ ಅಂತ ಹೇಳಿದರು. ಸಭೆಯಲ್ಲಿ ಯಾವುದೇ ರಾಜಕೀಯ ಚರ್ಚೆಗಳು ನಡೆಯಲಿಲ್ಲ ಅಂತ ಅಂದಿದ್ರು. ಕುಟುಂಬದ ಬಗ್ಗೆ ಮಾತ್ರ ಮಾತುಕತೆ ನಡೆಸಲಾಗಿತ್ತು ಅಂತ ಹೇಳಿದ್ರು. ಬಹಿರಂಗವಾಗದ ಸತ್ಯಗಳು. ಆದ್ರೆ ಇದೇ ಸಮಯದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ INC CPC ಜೊತೆಗೆ ತಿಳುವಳಿಕೆ ಒಪ್ಪಂದವೊಂದಕ್ಕೆ ಸಹಿ ಹಾಕಿದೆ ಅಂತ ಹೇಳಿ ಹಲವು ಮಾಧ್ಯಮಗಳ ವರದಿ ತಿಳಿಸಿವೆ. ಈ ಒಪ್ಪಂದವು ರಾಜಕೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳ ಕುರಿತು ಸಮಾಲೋಚನೆಗಳಿಗೆ ಅವಕಾಶ ನೀಡುತ್ತದೆ ಅಂತ ವರದಿಯಾಗಿದೆ. ಆದರೆ ಒಪ್ಪಂದದ ವಿಷಯಗಳನ್ನ ಇಂದಿಗೂ ಕೂಡ ಸಂಪೂರ್ಣವಾಗಿ ಬಹಿರಂಗಪಡಿಸಿಲ್ಲ ಅನ್ನುವಂಥದ್ದೇ ವಿಶೇಷ. ಇನ್ನು ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ ಆ ವರ್ಷದ ನಂತರ CPC ಜೊತೆಗೆ ಇದೇ ರೀತಿಯ ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತ ವರದಿಗಳು ಸೂಚಿಸುತ್ತವೆ. ಆದರೆ ಈ ಬಗ್ಗೆ ಅಧಿಕೃತವಾಗಿ ಮಾಹಿತಿ ನೀಡಿಲ್ಲ. 18 ವರ್ಷಗಳ ನಂತರ ಈ ಗಾಂಧಿ ಭುಟ್ಟೋ ಕುಟುಂಬದ ಭೇಟಿಯ ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತೆ ಕಾಣಿಸಿಕೊಂಡಿದ್ದು ವ್ಯಾಪಕವಾಗಿ ವೈರಲ್ ಆಗ್ತಾ ಇವೆ. ಕಳೆದ ವಾರದಿಂದ ಈ ಫೋಟೋಗಳನ್ನ ಹಂಚಿಕೊಳ್ಳಲಾಗ್ತಾ ಇದೆ. ವಿಶೇಷವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಈ ಫೋಟೋಗಳು ವೈರಲ್ ಆಗ್ತಾ ಇದ್ದು ಕಾಂಗ್ರೆಸ್ ನಾಯಕರನ್ನ ಜನ ಪ್ರಶ್ನಿಸುವಂತೆ ಮಾಡಿದೆ. ಸಭೆಯು ಅಧಿಕೃತ ರಾಜತಾಂತ್ರಿಕ ಕಾರ್ಯಕ್ರಮವಲ್ಲದಿದ್ರೂ ಕೂಡ ಅದು ಚೀನಾದ ನೆಲದಲ್ಲಿ ಸಿಪಿಸಿಯ ಆಹ್ವಾನದ ಮೇರೆಗೆ ನಡೆಯಿತು. ಎರಡೂ ಕುಟುಂಬಗಳು ತಮ್ಮ ದೇಶದಲ್ಲಿ ರಾಜಕೀಯವಾಗಿ ಸಾಕಷ್ಟು ಪ್ರಭಾವವನ್ನು ಹೊಂದಿದ್ದ ಕಾರಣ ಭವಿಷ್ಯದ ರಾಜಕೀಯ ನಾಯಕರು ಎನಿಸಿಕೊಂಡವರು ಸಭೆಯಲ್ಲಿದ್ದ ಕಾರಣ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಈ ಫೋಟೋಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಗೆ ಬಗೆಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಲವು ಮಂದಿ ಈಗಾಗಲೇ ಈ ಸಭೆಯ ಬಗ್ಗೆ ಕಾಂಗ್ರೆಸ್ ಸ್ಪಷ್ಟನೆ ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ವೈರಲ್ ಆಗಿರುವ ಫೋಟೋಗಳ ಬಗ್ಗೆ ಕಾಂಗ್ರೆಸ್ ಇನ್ನೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಬೆನ್ಜೀರ್ ಭುಟ್ಟೋ ಅವರಿಗೆ ಸಂತಾಪ ಸೂಚಿಸುವ ಸಭೆ ಅಂತ ಹೇಳಿ ಬಿಂಬಿಸಲಾಗಿದ್ರು ಕೂಡ ಈಗ ವೈರಲ್ ಆಗ್ತಾ ಇರುವ ಫೋಟೋಗಳು ಸಾರ್ವಜನಿಕರಲ್ಲಿ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ತೆರೆಮರೆಯಲ್ಲಿ ಎರಡೂ ಕುಟುಂಬಗಳ ನಡುವೆ ರಹಸ್ಯ ಮಾತುಕತೆ ನಡೆದಿರಬಹುದು ಅಂತ ಹಲವರು ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಈ ಬಗ್ಗೆ ವಿವರಣೆ ನೀಡಿ ಸಾರ್ವಜನಿಕರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗಿದೆ.